ವರದಿಗಾರರಾಗಿ ಕೆಲಸ ಮಾಡ್ತಾರೆ.
ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಪ್ರಜಾವಾಣಿಯ ಜಿಲ್ಲಾ ವರದಿಗಾರ G.B.
ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಪತ್ರಕರ್ತ ಮಿತ್ರರು ಸೇರಿ ಕಾರ್ಯಕ್ರಮಕ್ಕೆ ಆ, ಹಿರಿಯ ಪತ್ರಕರ್ತರು ನಮ್ಮೆಲ್ಲರ ಜಿಲ್ಲೆಯ ಆ, ಅಚ್ಚ ಹಿರಿಯ ಖ್ಯಾತೆ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಿದ್ದೇನೆ.
ನಾಗರಾಜ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಚಿತ್ರದುರ್ಗದ ಪತ್ರಕರ್ತರ ಗೆಳೆಯರ ಬಳಗದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಆರು ವರ್ಷ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸಿದ್ದ G.B.
ಹಾಗೆ ಆ, ಸುದ್ದಿ ಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂಥ ಶಾ ಮಂಜುನಾಥ್ ಸರ್ ಅವರು ಕೂಡ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ
ನಾಗರಾಜ್ ಅವರಿಗೆ ದಾವಣಗೆರೆ ಜಿಲ್ಲೆಗೆ ವರ್ಗಾವಣೆಯಾದ ಹಿನ್ನೆಲೆಯಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಜನಪರ ವರದಿಗಳ ಮೂಲಕವಾಗಿಯೇ ಜಿಲ್ಲೆಯಲ್ಲಿ ಜನಮನ್ನಣೆ ಗಳಿಸಿದ್ದ G.B. ನಾಗರಾಜ್ ಅವರಿಗೆ ಪತ್ರಕರ್ತ ಮಿತ್ರರು ಆತ್ಮೀಯವಾಗಿ ಬೀಳ್ಕೊಟ್ಟರು.
ಇದು ಕೋವಿಡ್ ಜೊತೆಯಲ್ಲಿ ನಮ್ಮ ಜೊತೆಗೆ ಪ್ರಜಾದಲ್ಲಿ ನೋಡಿಲ್ಲ ಅವರಲ್ಲಿ ನಾರಾಯಣರಾವ್ ಸರ್ ಕೂಡ ನೋಡಿದ್ರು ಅವರು.
ಈ ಸಂದರ್ಭದಲ್ಲಿ ಶಾಲು ಹೂಮಾಲೆಯನ್ನು ಹಾಕಿ ಸನ್ಮಾನಿಸಿ ಅಭಿನಂದನೆಯನ್ನು ಕೂಡ ಸಲ್ಲಿಸಿದರು.
ಅವರು ಕೂಡ ನಾವು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ.
ಈ ವೇಳೆ ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರಾದ ಉಜ್ಜಿನಪ್ಪ, ಶಾ ಮಂಜುನಾಥ್, ಷಣ್ಮುಖಪ್ಪ, ನಾರಾಯಣರಾವ್, ರವಿಶಂಕರ್, ಜೆ ಯಾದವರೆಡ್ಡಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಅವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇವೆ. ಆ, ನಿವೃತ್ತ ಪ್ರಾಚಾರ್ಯರು, ಚಿಂತಕರಾದಂಥ ಜೆ ಯಾದವರೆಡ್ಡಿ ಸರ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಸ್ವಾಗತ ಮಾಡ್ತಾರೆ ಅಂತ ಸ್ವಾಗತ ವಿನಂತಿಸ್ತೇನೆ.
ಇನ್ನು ಇದೇ ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲೆಗೆ ನೂತನವಾಗಿ ಜಿಲ್ಲಾ ವರದಿಗಾರರಾಗಿ ಆಗಮಿಸಿದ ಯೋಗೀಶ್ ಅವರಿಗೂ ಕೂಡ ಸ್ವಾಗತಿಸಲಾಯಿತು. ಇನ್ನು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಈ ವರದಿಗಾರರಾದಂತಹ G.B. ನಾಗರಾಜ್ ಅವರು ಮಾತನಾಡಿ ಚಿತ್ರದುರ್ಗದ ನೆನಪುಗಳ ಮೆಲುಕು ಹಾಕಿದರು.
ಇನ್ನ ಕಾವ್ಯನ ನಮಗೆ ಏನು ತಿದ್ದಕ್ಕಾಗಲ್ಲಪ್ಪ ಅಂತ, ಯಾಕಂದ್ರೆ ಗುಲ್ಗಂಜಿ ತೂಕ ಹಾಕಿ ಬರೀತೀಯ ನೀನು ಅಂತ ಅಷ್ಟು ಇದನ್ನ ಆ, ತಿದ್ದಿ ಹೇಳದವರು ನಾರಾಯಣರಾವ್ ಸರ್. ಅವ್ರು ರಿಟೈರ್ಡ್ ಆದ್ರು ಇವತ್ತಿಗೂ ನಾವು ಬರೆದ ಸುದ್ದಿನ ಏನಾದ್ರೂ ತಪ್ಪಿದ್ರೆ ಅಲ್ಲಿಂದನೇ ಫೋನ್ ಮಾಡಿ ಬೈತಾರೆ. ಮೊನ್ನೆನೂ ಒಂದು ವರದಿ ಬೈಸ್ಕೊಂಡಿದ್ದೀನಿ ಅವ್ರ ಹತ್ರ. ಆ, ಅಷ್ಟು ನಿಷ್ಠುರವಾಗಿ ನಮ್ಮ ನಮ್ಮ ಬದುಕಿನ ಇವತ್ತಿನ ಆ, ಯಶಸ್ಸಿನ ಹಿಂದೆ ಅವರು ಕೂಡ ಇದ್ದಾರೆ. ನನಗೆ ಅವರು ಇರೋದು ಬಹಳ ಖುಷಿಯ ಸಂಗತಿ. ನಾನು ಆ, ಇಲ್ಲಿಗೆ ಬಂದಾಗ ಆ, ತುಂಬಾ ಕಿರಿಯ, ಆ, ನಾನು ಬಹುಶಃ ಮೂವತ್ತೆರಡು ವರ್ಷ ಏನೋ ಇಲ್ಲಿಗೆ ಬಂದೆ. ಇಲ್ಲಿ ಒಂದು ಆರು ವರ್ಷ ಆ, ಕಳೆದೆ. ಆ, ಎರಡ್ ಸಾವಿರದ ಒಂಬತ್ತರಲ್ಲಿ ಆ, ನಾನು ಪತ್ರಿಕೋದ್ಯಮ ಪದವಿಯನ್ನು ಮುಗಿಸಿ ಫೀಲ್ಡಿಗೆ ಬಂದಾಗ ಆ, ಅವಾಗ ರಿಸಿಷನ್ ಶುರುವಾಗಿತ್ತು. ಎರಡ್ ಸಾವಿರದ ಎಂಟರಲ್ಲಿ ರಿಸಿಷನ್ ಆಗಿ ಆ, ಬಹಳ ಕಡೆಗೆ ಉದ್ಯೋಗಗಳು ಸಿಕ್ಕಿರ್ಲಿಲ್ಲ. ಹಾಗಾಗಿ ನಾನು ಅಲ್ಲದೆ ಅವಾಗ ಆ, ಮಂಗಳೂರಿಗೆ ಹೋದೆ. ಆ, ನನ್ನ ಕರಿಯರ್ ಶುರುವಾಗಿದ್ದು ಅವಾಗ ಈಗಿನ ವಾರ್ತಾ ಭಾರತಿಯಲ್ಲಿ. ಅಲ್ಲೊಂದೆರಡು ತಿಂಗಳಿದ್ದೆ. ಆಮೇಲೆ ಉದಯವಾಣಿ ಆ, ಮಣಿಪಾಲಿಗೆ ಬಂದೆ. ಮಣಿಪಾಲಲ್ಲಿ ನಾನು ತುಂಬಾ ಒಂದು ಆ, ಒಂದು ಒಂದು ಹತ್ತು ತಿಂಗಳ ಒಂದು ವರ್ಷ ಇದ್ದೆ. ಆನಂತರ ಟಿವಿ ನೈನಿಗೆ ಹೋದೆ, ಅಲ್ಲೊಂದು ಮೂರ್ನಾಲ್ಕು ತಿಂಗಳಿದ್ದೆ. ಸೊ ಈ ಪತ್ರಿಕೋದ್ಯಮನೇ ಬೇಡ ಅಂತಂದು ಬಿಟ್ಟು ಬೇರೆ ಏನಾದ್ರು ಮಾಡೋಣ ಅಂತ ಯೋಚನೆ ಮಾಡುವಾಗ ಆ, ನನಗೆ ಪ್ರಜಾವಾಣಿಯಲ್ಲಿ ಕಾಲ್ಫರ್ ಆಗಿರೋದು ಗೊತ್ತಾಯ್ತು. ಅಪ್ಲೈ ಮಾಡಿದೆ, ಆಮೇಲೆ ಬರದೆ. ನನಗೆ ಅವಾಗ ಕೆಲಸ ಸಿಕ್ಕಾಗ ಆಫರ್ ಬಂದಾಗ ಆ, ನನ್ನ ಗೆಳೆಯರೆಲ್ಲ ಹೇಳ್ತಿದ್ರು, ಹ್ಮ್, ಬೆಂಗಳೂರು is the heart ಮೀಡಿಯಾಕ್ಕೆ, ನೀನು ಬೆಂಗಳೂರು ಬಿಟ್ಟು ಬೇರೆ ಕಡೆ ಎಲ್ಲಾರು ಕೊಟ್ರೆ ಹೋಗ್ಬಾರ್ದು ಅಂತ ನನ್ನ ಜೊತೆಗಿದ್ದವರೆಲ್ಲ ಅವತ್ತು ನನಗೆ ಸಲಹೆ ಕೊಟ್ಟಿದ್ರು. ನನಗೆ ಆ, ಅದೇನೋ ಗೊತ್ತಿಲ್ಲ, ಬಹುಶಃ ಮೈಸೂರು ಬಿಟ್ಟು ಬೇರೆ ಕಡೆ ಕೊಟ್ಟಿದ್ರೆ ಅವತ್ತೇ ನಾನು ಹೋಗ್ತಿರ್ಲಿಲ್ಲೇನೋ. ಮೈಸೂರು ಬಹಳ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು ನನಗೆ. ನನ್ನ ಬದುಕಲ್ಲಿ ನಾನು ಮೈಸೂರಲ್ಲಿ ಒಂದಿಷ್ಟು ದಿನನಾದ್ರೂ ಕಳಿಬೇಕು ಅಂತ ನಾನು ಅನ್ಕೊಂಡೆ ನಾನು. ಸೊ ಮೈಸೂರು ಕೊಟ್ಟ ತಕ್ಷಣ ನಾನು ಯಾರ ಮಾತು ಕೇಳಲಿಲ್ಲ, ಬ್ಯಾಗ್ ಎತ್ಕೊಂಡು ಹೋದೆ. ಹ್ಮ್, ಮೈಸೂರು, ಮಂಗಳೂರು, ಬೆಂಗಳೂರು ಎಲ್ಲ ಕಡೆ ಕೆಲಸ ಮಾಡಿದ್ರು ನನಗೆ ತುಂಬಾ ಅಟ್ಯಾಚ್ಮೆಂಟ್ ಬೆಳೆದಿತ್ತು ಊರು ಆ, ಚಿತ್ರದುರ್ಗ. ಆ, ಇಲ್ಲಿ ಬರೀ ನಾನು ಆ, ಅದೇ ಯೂಶುವಲಿ ಇಲ್ಲಿ ಬರುವಾಗ ಬಹಳ ಜನ ಭಾರವಾದ ಮನಸ್ಸಲ್ಲೇ ಬರ್ತಾರೆ. ನಾನು ಹಂಗೆ ಬಂದಿದ್ದು. ನಾನು ಇಲ್ಲಿ ಆ, ಇದು- ಈ- ನಾನು ಮಲೆನಾಡು ಮತ್ತೆ ಆ ಕಡೆಯಿಂದ ಬಂದಿರೋ ಕಾರಣಕ್ಕೆ ನನಗೆ ಈ ಊರು, ಈ ಬಿಸಿಲು, ಈ ಧೂಳು, ಅದು ಹದಿನೇಳು ಹದಿನೆಂಟರಲ್ಲಿ ತುಂಬಾ ಇಲ್ಲಿ ಬರ ಇತ್ತು. ಆ ಟೈಮಲ್ಲಿ ನಾನು ಬಂದಾಗ ನನಗೆ ಏನಪ್ಪ ಈ ಊರು, ನಾನು ಹೆಂಗ್ ಕೆಲಸ ಮಾಡಬಲ್ಲೆ ಆ, ಅಂತ ತುಂಬಾ ಕಾಡ್ತಿತ್ತು. ಅದ್ರ ಮಧ್ಯೆನೆ ಬದುಕಿನ ಕೆಲವು ಗೊಂದಲಗಳ ಮಧ್ಯೆನೆ, ಆ, ತೊಳಲಾಟಗಳ ನಡುವೆನೆ ಇಲ್ಲಿ ತುಂಬಾ ಗಟ್ಟಿ ಆಗ್ತಾ ಹೋದೆ. ಆ, ನನಗೆ ಇವತ್ತು ಈ ಊರನ್ನ ಆ, ಬಿಟ್ಟೋಗ್ಲಿಕ್ಕೆ ತುಂಬಾ ಆ, ಕಷ್ಟ ಆಗ್ತಿದೆ. ಆ, ಇಲ್ಲಿ ಬರುವಾಗ ನಾನು ಭಾರವಾದ ಮನಸ್ಸಲ್ಲಿ ಬಂದ್ರು ಇವತ್ತು ಮ್, ಈ- ಈ ಊರು ನನಗೆ ಆ, ಎಲ್ಲದನ್ನ ಕಲಿಸ್ಕೊಟ್ಟಿದೆ. ನನ್ನ ವೃತ್ತಿಯ ಆ, ಬದುಕಲ್ಲಿ ನಾನು ಆ, ಮೇಲೋಗ್ಲಿಕ್ಕೆ ತುಂಬಾ ಅವಕಾಶಗಳನ್ನ ಮಾಡಿಕೊಟ್ಟಿದೆ. ತುಂಬಾ ಒಳ್ಳೆಯ.